ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಮಾಲಾ ಶಿವಪ್ರಕಾಶ್. ನೀವ್ ನಿಮ್ಮೆಲ್ಲರಿಗೂ ಮಾಲಾ ಮನೆಯಂಗಳಕ್ಕೆ ಸ್ವಾಗತ ಸುಸ್ವಾಗತ. ನಾನು ಆರಾಮಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆ ಈಗ ಇವತ್ತು ನಾವೇನ್ ಮಾಡೋಣ ಅಂತ ನೋಡೋಣ. ಇದುವರೆಗೂ ನನ್ನ ಚಾನೆಲ್ ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಒಳ್ಳೊಳ್ಳೆ ರೆಸಿಪಿಗಳಿಗೋಸ್ಕರ ನನ್ನ ಚಾನೆಲ್ ನ ಫಾಲೋ ಮಾಡ್ತಾ ಇರಿ. ಓಕೆ, ಇವತ್ತು ನಾವೇನ್ ಮಾಡ್ತಾ ಇದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ಈ ತರ ರುಚಿಕರವಾದ ಯಮ್ಮಿಯಾದ dalkhichdi ಹೇಗ್ ಮಾಡೋಣ ಅಂತ ಇವತ್ತು ನಮ್ ಕಿಚನ್ ನೋಡೋಣ. ದಾಲ್ ಕಿಚಡಿಗೆ ಮೊದಲು ಕುಕ್ಕರ್ ಇಟ್ಕೊಂಡು ನೀರ್ ಇಟ್ಬಿಟ್ಟು ಒಲೆ ಹತ್ತಿಸ್ಕೊಳ್ಳೋಣ. ಆಮೇಲೆ ಈಗ ಫಸ್ಟ್ ನಾವು ಬೇಳೆ ಮತ್ತೆ ಅಕ್ಕಿ ಎರಡನ್ನೂ ಸೆಪರೇಟ್ ಸೆಪರೇಟ್ ಆಗಿ ಬೇಯಕ್ಕೆ ಇಟ್ಕೊಂಡ್ಬಿಡೋಣ. ಈಗ ನಾವು ಯಾವ ಲೋಟದಲ್ಲಿ ಬೇಳೆ ಇಟ್ಕೋಬೇಕು ಅಂತ, ಅಂದ್ರೆ ಯಾವ ಲೋಟದಲ್ಲಿ ಅಕ್ಕಿ ಇಟ್ಕೋಬೇಕು ಅಂತೀವೋ ಅದೇ ಲೋಟದಲ್ಲಿ ಆ ನಾನು ಮೂರ್ ತರ ಬೇಳೆನ ಹಾಕೋತೀನಿ. ಮೊದ್ಲಿಗೆ ತೊಗರಿ ಬೇಳೆ, ತೊಗರಿ ಬೇಳೆ ಒಂಚೂರು ಹೆಸರು ಬೇಳೆ ಒಂದ್ ಲೋಟ ಆಯ್ತು. ಈಗ ಮಸೂರ್ ದಾಲ್ ಮಸೂರ್ ದಾಲ್ ತಗೋತೀನಿ. ನೋಡಿ, ಮಸೂರ್ ದಾಲು ಮತ್ತೆ ಅದ್ರ ಜೊತೆ ಒಂಚೂರು ತೊಗರಿ ಬೇಳೆ. ಅಂದ್ರೆ ಈಗ ಒಂದ್ ಲೋಟ ಅಕ್ಕಿಗೆ ಎರಡ್ ಲೋಟ ಬೇಳೆ, ಮಿಕ್ಸೆಡ್ ಬೇಳೆ, ಅಂದ್ರೆ ಅಕ್ಕ ತೊಗರಿ ಬೇಳೆ, ಮಸೂರ್ ದಾಲ್ ಮತ್ತೆ ಇದು ಹೆಸರು ಬೇಳೆ ಮೂರು ಮಿಕ್ಸ್ ಮಾಡಿರುವಂತದ್ದು ದಾಲು ಎರಡ್ ಲೋಟ ತಗೊಂತೀನಿ. ಅದನ್ನ ಇವಾಗ ಚೆನ್ನಾಗಿ ತೊಳೆದ್ಬಿಟ್ಟು ಅದು ಮುಳುಗುವಷ್ಟು ನೀರ್ ಹಾಕಿ ಇಟ್ಟಿದ್ದೀನಿ. ಅದಕ್ಕೆ ಒಂದ್ ಚಿಟಿಕೆ ಅರಿಶಿನ, ಒಂದ್ ಸ್ಪೂನ್ ಎಣ್ಣೆ, ಒಂದ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ ಅದನ್ನ ಇಡೋಣ ಕುಕ್ಕರಲ್ಲಿ. ಮತ್ತೆ ನಾನು ಅನ್ನನು ಒಂದ್ ಲೋಟ ಅಕ್ಕಿ ಸೆಪ್ರೇಟ್ ಆಗಿ ಇಡ್ತೀನಿ ಅದರಲ್ಲಿ. ನೋಡಿ, ಒಂದ್ ಲೋಟ ಅಕ್ಕಿ, ಅದಕ್ಕೆ ಎರಡು ಲೋಟ ನೀರ್ ಹಾಕಿ ಅನ್ನಕ್ಕೆ ಇಡ್ತೇನೆ ನಾನು. ಸ್ವಲ್ಪ ಉಪ್ಪು ಹಾಕಿ ಇಡ್ತೇನೆ. ನಾನು ಯೂಶಲಿ ಅನ್ನ ಹಾಗೆ ಮಾಡಲ್ಲ ಯಾವತ್ತೂ, ಒಂದ್ ಚಿಟಿಕೆ ಉಪ್ಪು ಹಾಕಿ ಅನ್ನ ಮಾಡೋದು ನಮ್ಮ ಮನೇಲಿ ಪದ್ಧತಿ ಅದು.
ಮೇಲೆ ಮುಚ್ಚಿಬಿಟ್ಟು ಕುಕ್ಕರ್ ಮುಚ್ಚಳ ಹಾಕಿ ವಿಷಲ್ ಇಟ್ಕೊಳ್ಳೋಣ. ಅದು ಕಡಿಮೆ ಅಂದ್ರು ಒಂದ್ ಐದರಿಂದ ಆರು ವಿಷಲ್ ಬಂದು ಚೆನ್ನಾಗಿ ಬೇಯಬೇಕು. ಬೇಳೆ ಅನ್ನ ಎರಡು ಚೆನ್ನಾಗಿ ಬೇಯೋ ತರ ಒಂದ್ ಐದರಿಂದ ಆರು ವಿಷಲ್, ಅದ್ ನಿಮ್ ನಿಮ್ ಕುಕ್ಕರಲ್ಲಿ ಹೇಗ್ ಬರುತ್ತೋ ಆ ತರ ಐದರಿಂದ ಆರು ವಿಷಲ್ ಮಾಡಿಸಿ ಇಟ್ಕೊಳ್ಳೋಣ. ಈಗ ಕುಕ್ಕರ್ ಒಂದ್ ನಾಲ್ಕು ವಿಷಲ್ ನಾಲ್ಕೈದು ವಿಷಲ್ ಬರೋ ಅಷ್ಟೊತ್ತಿಗೆ ನಾವು ಇಲ್ಲಿ ಅಥೆಂಟಿಕ್ ಆಗಿ ಮಾಡುವಂತ ದಾಲ್ ಕಿಚಡಿಗೆ, restaurant style north Indian dal ಕಿಚಡಿಗೆ ಏನೇನ್ ಐಟಮ್ ರೆಡಿ ಮಾಡ್ಕೋಬೇಕು ನಾವು ನೋಡ್ಕೊಳ್ಳೋಣ. ಈಗ ನಾನು ಎರಡು ಸಣ್ಣ ಚಿಕ್ಕ ಈರುಳ್ಳಿ, ಚಿಕ್ಕ ಚಿಕ್ಕದು ಎರಡು ಈರುಳ್ಳಿ ತಗೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ. ಒಂದ್ ಮೂರ್ ಮೂರ್ ಟೊಮೆಟೊ ತಗೊಂಡಿದ್ದೀನಿ, ಮೂರ್ ಟೊಮೆಟೊ ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ. ಆಮೇಲೆ ಕರಿಬೇವು ಮತ್ತೆ ಕೊತ್ತಂಬರಿ, ಒಂದ್ ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿನ ಉದ್ದ ಸೀಳಿ ಇಟ್ಕೋಬೇಕು. ಆಮೇಲೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಎಣ್ಣೆ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತೆ ಇಲ್ಲಿ ಡ್ರೈ ಮಸಾ ಇದು ಏನು ದಪ್ಪ ಮಸಾಲೆಗಳು ಅಂದ್ರೆ ನಿಮ್ಗೆ ಚಕ್ಕೆ ಒಂದ್ ಇಂಚು, ಲವಂಗ ಒಂದ್ ನಾಲ್ಕು, ಒಂದು ಫ್ಲವರು, ಒಂದೆರಡು ಮೊಗ್ಗು, ಒಂದ್ ಪಲಾವ್ ಎಲೆ, ಒಂದ್ ಏಲಕ್ಕಿ ಇಷ್ಟು ತಗೊಂಡಿದ್ದೀನಿ. ಮತ್ತೆ ಗೋಡಂಬಿ ಮತ್ತೆ ಕಸೂರಿ ಮೇಥಿ ಲಾಸ್ಟಿಗೆ ತಡ್ಕ ಕೊಡೋದಕ್ಕೆ ಇಟ್ಕೊಂಡಿದ್ದೀನಿ. ಮತ್ತೆ ಇದು ನಿಮ್ಗೆ ಧನಿಯಾ ಪುಡಿ, ಅಚ ಅಚ್ಕಾರದ ಪುಡಿ, ಮತ್ತೆ ಗರಂ ಮಸಾಲ, ಅರಿಶಿನ ಪುಡಿ. ಇಷ್ಟು ನಮ್ಗೆ ಈಗ dalkhichdi ಮಾಡೋದಕ್ಕೆ ಬೇಕು. ಈ ಕಡೆ ಆಲ್ರೆಡಿ ನಾವು ಬೇಳೆ ಮತ್ತೆ ಅಕ್ಕಿ ಬೇಯಕ್ಕೆ ಇಟ್ಟಿದೀವಿ, ಅದನ್ನ ನಿಮ್ಗೆ ಹೇಳಿದೀನಿ ಎಷ್ಟೆಷ್ಟು ಪ್ರಪೋರ್ಷನೇಟ್ ಅಂತ. ಅದು ಬೇಯಕ್ಕೆ ಇಟ್ಟಿದೀವಿ. ಅದನ್ನ ಇಳಿಸಿಟ್ಕೊಂಡು ಈಗ ಕುಕ್ ಒಲೆ ಮೇಲೆ ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಂಡು ಸ್ಟಾರ್ಟ್ ಈಗ ಒಲೆ ಹತ್ತಿಸ್ಕೊಳ್ಳೋಣ. ಒಲೆ ಹತ್ತಿಸ್ಕೊಂಡು ಅದಕ್ಕೆ ಒಗ್ಗರಣೆಗೆ ಬೇಕಾದಷ್ಟು ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಬೇಕಾಗುತ್ತೆ ಎಣ್ಣೆ. ಅಷ್ಟೇ. ಕೆಲವರು ಎಲ್ಲ ಒಟ್ಟಿಗೆ ಹಾಕಿ ಒಗ್ಗರಣೆ ಹಾಕಿ ಎಲ್ಲ ಮಾಡ್ತಾರೆ, ಬಟ್ ಅದು ಅಷ್ಟು ಚೆನ್ನಾಗ್ ಅನ್ಸಲ್ಲ. ಅಥೆಂಟಿಕ್ ವೇ ಅಂದ್ರೆ ಕರೆಕ್ಟ್ ವೇ ಇದನ್ನ ಮಾಡೋದು ಹೀಗೆ ಮಾಡ್ಬೇಕಿದು. ಹೀಗ್ ಮಾಡಿದ್ರೆ ಅದ್ರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನಿಮ್ಗೆ ಹೋಟೆಲಲ್ಲೆಲ್ಲ ಹೇಗೆ ಸಿಗುತ್ತೆ ಅದೇ ತರನೇ ಇರುತ್ತೆ ನಿಮ್ಗೆ. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೊಂಡಿದ್ದೀನಿ, ಎಣ್ಣೆ ಕಾಯ್ತು. ಜೀರಿಗೆ ಹಾಕ್ತೀನಿ, ಜೀರಿಗೆ ಒಂಚೂರು ಜಾಸ್ತಿನೇ ಹಾಕಿರ್ತೀನಿ. ಜೀರಿಗೆ ಹಾಕ್ದೆ. ಆಮೇಲೆ ಈ ಚಕ್ಕೆ, ಲವಂಗ, ಮೊಗ್ಗು ಅದೆಲ್ಲ ಇದೆಲ್ಲ ಇದನ್ನು ಹಾಕ್ತೆ. ಕರಿಬೇವು ಹಾಕೋಣ. ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಸೀಲ್ ಇಟ್ಟಿದೀವಲ್ಲ ಅದನ್ನು ಹಾಕೊಳ್ಳೋಣ. ಹಾಕೊಂಡು ಅದ್ರ ಮೇಲೆ ಈಗ ಈರುಳ್ಳಿ ಹಾಕೊಳ್ಳೋಣ.
ಕುಕ್ಕರ್ ಬೇಯೋದ್ ಲೇಟು, ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಹತ್ತೇ ನಿಮಿಷದಲ್ಲಿ ನಾವು ಅದನ್ನ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಈಗ ಈರುಳ್ಳಿ ಒಂದ್ ಅರ್ಧ ಬೆಂದಿದೆ, ನಾನು ಅದಕ್ಕೆ ಟೊಮ್ಯಾಟೊ ಹಾಕೋತೀನಿ. ಹೆಚ್ಚಿರೋ ಟೊಮ್ಯಾಟೊ ಮತ್ತೆ ಕೊತ್ತಂಬರಿ ಹಾಕಿ ಇದನ್ನು ಚೆನ್ನಾಗಿ ಬೇಯಕ್ಕಿಡೋಣ. ಇದಕ್ಕೊಂದ್ ಸ್ವಲ್ಪ ಉಪ್ಪು ಹಾಕ್ತೀನಿ ಈಗ್ಲೇ ಒಂಚೂರು, ಯಾಕಂದ್ರೆ ಈರುಳ್ಳಿ ಟೊಮೆಟೊ ಬೇಗ ಬೇಯ್ಕೊಳ್ಳಿ ಅಂತ. ಇದಕ್ಕೆ ಬೇಕು ಅಂದ್ರೆ ನಾವು ತರಕಾರಿಗಳನ್ನು ಸಹ ಬೇಯಿಸ್ಬೋದು. ಅಂದ್ರೆ ಮೇನಾಗಿ ಬಟಾಣಿ, ಆಲೂಗಡ್ಡೆ ಇಂತ ಇಂಥಕ್ಕೆ ಮತ್ತೆ ಹೂಕೋಸು ಇಂತ ಕೆಲವೊಂದು ತರಕಾರಿಗಳನ್ನು ಕೂಡ ಹಾಕ್ಬೋದು. ಕ್ಯಾರೆಟು, ಹುರುಳಿಕಾಯಿ, ಹೂಕೋಸು ಇಂಥವನ್ನು ಕೂಡ ಬೇಯಿಸ್ಬಿಟ್ಟು ಹಾಕ್ಬೋದು. ನಾನು ಪ್ಲೇನ್ dalkhichdi ಮಾಡ್ತೀನಿ, ನಮ್ಮ ಮನೇಲಿ ಅದೇ ತುಂಬಾ ಇಷ್ಟಪಡೋದು. ಅದು ಈ ಚಳಿಗಾಲಕ್ಕೆ ಕಿಚಡಿ ಅಂದ್ರೆ ಹೇಳ್ ಮಾಡಿಸಿದ್ದು ಅಡಿಗೆ. ಅದು ಎಲ್ಲಾ ಕಾಲಕ್ಕೂ ಒಂಥರ ಎಲ್ಲಾ ಆಲ್ ಟೈಮ್ ಫೇವ್ರೇಟ್ ಅನ್ನೋ ತರ ಇದೆ. ನಾರ್ತ್ ಇಂಡಿಯಾದಲ್ಲಿ ಇದು ತುಂಬಾ ಫೇಮಸ್ಸು, ಬಟ್ ನಾವು ಎಲ್ಲರೂ ಮಾಡ್ಕೊಂಡ್ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಇವತ್ ನಿಮ್ಗೆ ನಾನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಇದೆಲ್ಲ ಟೊಮೆಟೊ ಎಲ್ಲ ಬೇಯಕ್ ಬಂತು. ಈಗ ನಾನ್ ತೆಗ್ದಿಟ್ಟಿರೋ ಮಸಾಲೆ ರಾಯಿನ ಎಲ್ಲ ಒಟ್ಟಿಗೆ ಹಾಕ್ತಾ ಇದ್ದೀನಿ. ಆಮೇಲೆ ನಾನು ಇದಕ್ಕೇನೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಒಂದ್ ಸ್ಪೂನ್ ಅಷ್ಟು ಹಾಕ್ತೀನಿ. ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗಾಗ್ಲೇ ಆ ಮಸಾಲೆ ಘಮ ಎಲ್ಲ ಬರ್ತಾ ಇದೆ. ಇದೆಲ್ಲ ಚೆನ್ನಾಗಿ ಫ್ರೈ ಆದ್ಮೇಲೆ ನಾನು ಸ್ವಲ್ಪ ಕಸೂರಿ ಮೇಥಿನ ಕ್ರಷ್ ಮಾಡಿ ಅದರಲ್ಲೇ ಹಾಕ್ತೀನಿ. ನೋಡಿ, ನಾವು ಹಾಕಿ ಮೂರು ದಾಲ್ ಕೂಡ ಎಷ್ಟ್ ಚೆನ್ನಾಗಿ ಬೆಂದಿದೆ. ಈ ತರ ತುಂಬಾ ನುಣ್ಣಗ್ ಬೆಂದ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಈಗ ನಾವ್ ಇದನ್ನ ಈ ಮಸಾಲೆ ಒಳಗೆ ಹಾಕೊಂತೀವಿ. ಈ ಮಸಾಲೆ ಒಳಗೆ ಹಾಕೊಂಡು ಅದನ್ನ ಚೆನ್ನಾಗಿ ಮಸಾಲೆ ಜೊತೆಗೆ ಚೆನ್ನಾಗಿ ಬೇಯಕ್ ಬಿಡ್ಬೇಕು. ಈಗ ನಾವು ಇದಕ್ಕೆ ಬೇಕಾದಷ್ಟು ಉಪ್ಪು ಹಾಕೋಬೇಕು. ಯಾಕಂದ್ರೆ ನಾವು ಮೊದಲು ಅನ್ನ ಮಾಡೋದಕ್ಕೂ ಒಂದ್ ಸ್ವಲ್ಪ ಉಪ್ಪು ಹಾಕೊಂಡಿದ್ದೀವಿ. ಈರುಳ್ಳಿ ಈರುಳ್ಳಿ ಬೇಯುವಾಗ ಕೂಡ ಸ್ವಲ್ಪ ಉಪ್ಪು ಹಾಕೊಂಡು ಇದ್ ಮಾಡಿರ್ತೀವಿ. ಮತ್ತೆ ಈಗ ಇಷ್ಟ ಅಡಿಗೆಗೆ ಎಷ್ಟು ಬೇಕು ನೋಡ್ಕೊಂಡು ಕನ್ಸಿಸ್ಟೆನ್ಸಿ ಅಷ್ಟು ಉಪ್ಪು ಹಾಕೋಬೇಕಾಗತ್ತೆ. ಈಗ ಇದು ಕುದೀತಾ ಇದೆ ಅಲ್ಲ, ಈ ಕುದೀತಾ ಇರೋದಕ್ಕೆ ನಾವು ಬೆಂದಿರೋಂತ ಅನ್ನನ ಹಾಕೋಬೇಕಾಗತ್ತೆ. ನೋಡಿ, ಬೆಂದಿರೋ ಅನ್ನನು ಇದ್ರ ಜೊತೆಗೆ ಹಾಕೊಂಡಿದ್ದೀನಿ. ಇನ್ನ ಒಂದೆರಡು ನಿಮಿಷ ಹೀಗೆ ಅದ್ರ ಜೊತೆಗೆ ಮೂರನ್ನು ಬ್ಲೆಂಡ್ ಆಗಕ್ ಬಿಡ್ಬೇಕು. ಅಂದ್ರೆ ಬೇಳೆ ಮತ್ತೆ ಒಗ್ಗರಣೆ ಮತ್ತೆ ಅನ್ನ ಮೂರನ್ನು ಸೇರಿ ಕುದ್ರೆ ನಮ್ದು dalkhichdi ಮುಗೀತು. ಇದಕ್ಕೆ ಇವಾಗ ಇದು ಮೇಲ್ಗಡೆ ಒಂದು ಸ್ಪೆಷಲ್ ಅಂದ್ರೆ ಏನಂದ್ರೆ ತಡ್ಕವಾದ ದಾಲ್ ಖಿಚಡಿಗೆ ಕಾಂಬಿನೇಷನ್ ಬರೋದೇನಂದ್ರೆ ಆಚಾರ್, ಪಾಪಡ್, ದಹಿ ಅಂತ ಹೇಳ್ತಾರೆ.
ತಡ್ಕ ಯೂಶಲಿ ದಾಲ್.
ನಾನಿಲ್ಲಿ ಆ ನಾವು ಆಚಾರ ಅಂದ್ರೆ ಉಪ್ಪಿನಕಾಯಿ ಪಾಪಡ್ ಎಲ್ಲ ಅಷ್ಟೇ ಇದ್ ಮಾಡೋದಿಲ್ಲ, ಹಾಗಾಗಿ ನಾನು ಮೊಸರು ಬಜ್ಜಿ ಮಾಡ್ತೀನಿ ಇದಕ್ಕೆ. ಇದ್ರ ಜೊತೆಗೆ ಮೊಸರು ಬಜ್ಜಿ ಒಳ್ಳೆ ಕಾಂಬಿನೇಷನ್, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಈಗ ತಡ್ಕ ಹಾಕೊಳ್ಳೋದಕ್ಕೆ ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದೀನಿ. ಅದಕ್ಕೆ ನಾವು ಪೀಸ್ ಮಾಡ್ಕೊಂಡಿರೋ ಗೋಡಂಬಿ ಹಾಕೋತೀನಿ. ಗೋಡಂಬಿ ಕರಿದಿದೆ, ಸ್ಟವ್ ಆಫ್ ಮಾಡೋಣ. ಈಗ ಸುಮ್ಮನೆ ಒಂದು ಕಾಲ್ ಚಮಚದಷ್ಟು ಅಚ್ಕಾರದ ಪುಡಿ, ಇದನ್ನ ತಡ್ಕ ಕೊಡೋಣ. ನೋಡಿ, ಇದೇ ಟ್ವಿಸ್ಟ್. ನೋಡಿದ್ರೆ ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ ನಮ್ದು ದಾಲ್ dalkhichdi. ತುಂಬಾ ಟೇಸ್ಟಿ ಆಗಿರುವಂತ ರುಚಿಕರವಾದ ಆರೋಗ್ಯಕರವಾದ ಬೆಳಗಿನ ಬ್ರೇಕ್ಫಾಸ್ಟ್ dalkhichdi. ಇದು ಬೆಳಗ್ಗೆಗಾದ್ರೂ ಮಾಡ್ಕೋಬಹುದು, ನೈಟ್ ಒನ್ ಟೈಮ್ ಮಾಡ್ಕೋಬೇಕು ಅಂತ ಅದಕ್ಕಾದ್ರೂ ಮಾಡ್ಕೋಬಹುದು. ಬಹಳ ಚೆನ್ನಾಗಿರುತ್ತೆ. ನೀವು ಎಲ್ಲ ಟ್ರೈ ಮಾಡಿ.